Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಅಡಕೆನಾಡು. ಇಲ್ಲಿ ಸಮೃದ್ಧವಾಗಿ ಹಣ ಹರಿದಾಡ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲೂ ಸಹ ಲಂಚದ ಹಾವಳಿ ಹೆಚ್ಚಾಗಿದ್ದು, ಸರ್ಕಾರಿ ಅಧಿಕಾರಿಗಳು ದಿನೇ ದಿನೇ ಲೋಕಾಯುಕ್ತರ ಬ ಬಲೆಗೆ ಬೀಳ್ತಾ ಇದ್ದಾರೆ. ಕಳೆದ ಎರಡು ಮೂರು ದಿನಗಳ ಹಿಂದೆ ತಾಲೂಕು ಪಂಚಾಯಿತಿಯ ಚಾಲಕ ಒಬ್ಬ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ರೆ, ಆ, ಇಂದು ಶುಕ್ ಶನಿವಾರ ಸಂತೆಬೆನ್ನೂರಿನ ಬೆಸ್ಕಾಂನ ಇಂಜಿನಿಯರ್ ಆದ ಮೋಹನ್ ಕುಮಾರ್ ಹತ್ತು ಸಾವಿರವನ್ನು ಲಂಚವನ್ನು ತೆಗೆದುಕೊಳ್ಳುವಾಗ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಮಲ್ಲಾಪುರ ಗ್ರಾಮದ ಮಂಜುನಾಥ್ ಎಂಬಾತ ಹೀಗೆ ಟಿ ಸಿಯನ್ನು ಬದಲಾಯಿಸಿಕೊಡುವಂತೆ ಆಗ್ರಹಿಸಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ನು. ಅದಕ್ಕೆ ಹತ್ತು ಸಾವಿರದ ಲಂಚದ ಬೇಡಿಕೆಯನ್ನು ಇಟ್ಟಿದ್ದು ಲೋಕಾಯುಕ್ತರ ಬಲೆಗೆ ನೇರವಾಗಿ ಬಿದ್ದಿದ್ದಾನೆ. ಲೋಕಾಯುಕ್ತ ದಾಳಿಯಲ್ಲಿ ಎಂ ಎಸ್ ಕೋಲಾಪುರೆ ಪೊಲೀಸ್ ಅಧೀಕ್ಷಕರು ಮತ್ತು ಶ್ರೀಮತಿ ಕಲಾವತಿ ಪೊಲೀಸ್ ಉಪಾಧೀಕ್ಷಕರು ಹಾಗೆಯೇ ಕರ್ನಾಟಕ ಲೋಕಾಯುಕ್ತ ದಾವಣಗೆರೆಯವರ ಮಾರ್ಗದರ್ಶನದಲ್ಲಿ ಪೊಲೀಸ್ ನಿರೀಕ್ಷಕರಾದ ಎಚ್ ಗುರುಬಸವರಾಜು ಹಾಗೆಯೇ ಶ್ರೀಮತಿ ಸರಳ ಹಾಗೂ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ದಿನ ನಿಮ್ಮೆಲ್ಲರಿಗೂ ನಾನು ಸಭೆ ಮಾಡಿ ಈ ವಿಚಾರವಾಗಿ ಯಾರೂ ಸಹ ಇದು ಒಂದು ಸರ್ಕಾರದ ಯೋಜನೆ ಆಗಿದ್ದು ಎಲ್ಲ ರೈತರಿಗೂ ಇದು ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮಾಡಿರೋದು. ಈ ರೈತರಿಗೆ ನಾವು ಯಾವುದೇ ರೀತಿ ಹಣದ ಆಮಿಷ ಇಟ್ಟು ಕೆಲಸ ಮಾಡಿಕೊಡೋದು ಆ ಥರದ್ದು ಯಾವುದನ್ನು ಮಾಡಬಾರ್ದು ಅಂತೇಳಿ ಈ ಹಿಂದೆನೂ ಸಹ ತಮಗೆಲ್ಲರಿಗೂ ಹೇಳಿದ್ದೀನಿ. ಅದೇ ರೀತಿ ನೀವು ನಡ್ಕೊಂಡಿದ್ದೀರಿ. ಆದರೂ ಸಹ ನನ್ನ ಮೇಲೆ ಆರೋಪಗಳು ಬಂದಿದ್ದಾವೆ. ಕೇಳಿ ಕೇಳಿದ್ದೀವಿ ಎಲ್ಲದನ್ನು. ಈಗ ಅಲ್ಲಿ ಆ ಸೆಕ್ಷನ್ ಅಲ್ಲಿಗೆ, ಈ ಸೆಕ್ಷನ್ ಅಲ್ಲಿಗೆ ಅಂತಂದು ಎಲ್ಲ ಮಾಹಿತಿ ಬರ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಈ ದಿನ ನಾವು ಒಂದು ಕಠೋರ ನಿರ್ಧಾರವನ್ನು ತಗೋಬೇಕು ಅಂತೇಳಿ ಮಾನ್ಯ ನಾವು ಎಲ್ಲ ಸೇರಿ ಒಂದು ಆ, ಈ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಈ ಅಕ್ರಮ ಸಕ್ರಮ ಯೋಜನೆಯಲ್ಲಿ ನಾವೆಲ್ಲರೂ ಈ ಉಚಿತವಾಗಿ ನಮ್ಮ ಸರ್ಕಾರದಿಂದ ಯೋಜನೆ ಏನಿದೆ ನಮ್ಮ ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿ ರೈತರಿಗೆ ಒಳ್ಳೇದು ಮಾಡೋಣ. ಯಾರಿಂದನೂ ಒಂದು ನಯ ಪೈಸನೂ ಆ, ಆಮಿಷ ಆಯುಷ್ ಇವು ಆಸೆ ಆಮಿಷಗಳಿಗೆ ಒಳಗಾಗದಂಗೆ ನಾವೆಲ್ಲರೂ ಒಂದು ಈ ಪ್ರಸನ್ನ ಗಣಪತಿ ಮೇಲೆ ಪ್ರಮಾಣ ಮಾಡ್ತಾ ಯಾರು ಒಂದು ರೂಪಾಯಿ ಐದು ಪೈಸನು ಐದು ಪೈಸನು ಈ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಪಡಿಬಾರ್ದು ಅಂತ ಹೇಳ್ತಾ ಆ, ತಾವೆಲ್ಲರೂ ಈ ಹಿನ್ನೆಲೆಯಲ್ಲಿ ಪ್ರಮಾಣ ಮಾಡಬೇಕು. ದಯಮಾಡಿ ಏ, ನಾವು ಎಲ್ಲರೂ ಹಿಂದಿನಿಂದ ಏ, ಯಾವುದೇ ಅಕ್ರಮ ಸಕ್ರಮದಲ್ಲಿ
ನಾವೆಲ್ಲರೂ ಹಿಂದಿನಿಂದ ಅಕ್ರಮ ಸಕ್ರಮದಲ್ಲಿ
ಒ- ಐದು ಪೈಸನು ಪಡಿದಂಗೆ ರೈತರಿಗೆ ನಾವು ಉಚಿತವಾಗಿ ಸಂಪರ್ಕ ವಿದ್ಯುತ್ ಸಂಪರ್ಕ ಕೊಡ್ತೀವಿ ಅಂತ ಹೇಳಿ ನಮ್ಮ ಪ್ರಸನ್ನ ಗಣಪತಿ ಆ ಆಣೆ ಮೇ- ಆಣೆ ಮಾಡ್ತಾ ಇದೀವಿ.
ಐದು ಪೈಸೆ ಉಚಿತವಾಗಿ ವಿದ್ಯುತ್ ಸಂಪರ್ಕ ಕೊಡುತ್ತಿದ್ದೇವೆ. ಪ್ರಸನ್ನ ಗಣಪತಿ ಮೇಲೆ ಆಣೆ ಮಾಡುತ್ತಿದ್ದೇವೆ.
ಜೈ.
ಕಟ್ ಮಾಡಿದ್ರಾ? ಇಲ್ಲ, ಕಟ್.